Govindaraj sir, ಈಗ DK ಶಿವಕುಮಾರ್ಗೆ ಏನಾದರೂ ಅವಕಾಶ ಸಿಗದೇ ಇದ್ದರೆ ಅವ್ರಿಗೆ, ಅವರು ತಮ್ಮದೇ ಆದಂಥ ಒಂದು ಶಾಸಕರ ಪಡೆಯನ್ನು ಹೊಂದಿದ್ದಾರೆ. ಹಾಗಾಗಿ ಅವರಿಗೆ ದೊಡ್ಡ ಮಟ್ಟದಲ್ಲಿ ಗಾಳ ಹಾಕುವಂಥ ಪ್ರಯತ್ನಗಳು ತಮ್ಮ ಹೈಕಮಾಂಡ್ನಿಂದ ಸದ್ದಿಲ್ಲದೆ ನಡೀತಾ ಇದೆ ಅಂತ ಬಹಳ ತಿಂಗಳುಗಳಿಂದ. ಬಟ್ ಈಗ ಅದು ಜೋರಾಗ್ತಿದೆ ಅಂತ ಹೇಳಿ.
ಖಂಡಿತವಾಗ್ಲಿಲ್ಲ ಸರ್, ಅಂಥ ಪ್ರಯತ್ನನೂ ಇಲ್ಲ, ಅಂಥ ಕೆಲಸಕ್ಕೆ ಖಂಡಿತವಾಗ್ಲೂ ಯಾರೂ ಕೂಡ ಇಲ್ಲಿವರೆಗೂ ಆ ಪ್ರಯತ್ನವನ್ನು ಮಾಡಿಲ್ಲ.
ಹ್ಮ್
ಇದು ಒಂದು ಸ್ಪಷ್ಟ ಸಂದೇಶ.
ಹ್ಮ್ ಹ್ಮ್ ಹ್ಮ್
ಈಗ ಏನು ಅಂದರೆ ಇವ್ರಿಗೆ ಕಾಂಗ್ರೆಸ್ನವ್ರಿಗೆ ಯಾವಾಗಲೂ ಎಲ್ಲ ಒಂದು ಕಡೆ ಇದು ನಡೆಯುತ್ತೆ, ಯಾಕೆ ಮುಂದೆ ನಡೆಯುತ್ತೆ, ಮುಂದೆ ನಡೆಯುತ್ತೆ ಅಂತ ಹೇಳ್ಕೊಂಬಂದಿರೋದೇ ಜಾಸ್ತಿ.
ಹ್ಮ್
ಅಂಥ ಉದಾಹರಣೆ ಇವತ್ತು. ಯಾಕೆಂದರೆ ರಾಜ್ಯ ಜನತೆ 136 ಸೀಟ್ ಕೊಟ್ಟು ಅಧಿಕಾರವನ್ನು ಚಲಾವಣೆ ಮಾಡಕ್ಕೆ ಕೊಟ್ಟಿದ್ದಾರೆ. ಅಧಿಕಾರವನ್ನು ರಾಜ್ಯದ ಅಭಿವೃದ್ಧಿಗೆ ಬಳಸಿ ರಾಜ್ಯದ ಸಮಸ್ಯೆಗಳ ಬಗ್ಗೆ ಒಂದು ಚಲಾಯಿಸುವಂಥ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಅವ್ರು ಇವ್ರು ಮಾಡ್ಕೊಳ್ತಾ ಇರೋದೇನು ಅಂದರೆ ಸರ್, ಈ ಸರ್ಕಾರ ಬಂದಾಗ್ಲಿಂದ ನಮ್ಗೆ ಹೆಚ್ಚಿಂದ ಕೇಳಿಸಿರೋದೇನು ಅಂದರೆ, ಇಲ್ಲ ಒಂದ್ ಕಡೆ ಒಬ್ಬರೇ DCM ಇದ್ದಾರೆ, 6 ಜನ DCM ಆಗಬೇಕು. ಈ 2 ವರ್ಷ ಕಳೆದ 1 ವರ್ಷದಿಂದ ಮುಖ್ಯಮಂತ್ರಿ ಬದಲಾವಣೆ ಅಂತ ಹೆಸರು ಹೇಳ್ಬಿಟ್ಟು ಎಲ್ಲ ಏನೇನು ಸಮಸ್ಯೆಗಳಿದೆ, ಸಮಸ್ಯೆ ಜೊತೆಲಿ ಯಾರೂ ಕೂಡ ಕೆಲಸ ಮಾಡೋಕ್ಕೆ ಯಾವುದೇ ಒಂದು ಉಸ್ತುವಾರಿ ಸಚಿವರುಗಳು ಹೋಗ್ಲಿಲ್ಲ.
ಹ್ಮ್
ಇವ್ರು ಮಾಡ್ತಾ ಇರ್ತಕ್ಕಂಥ ಕುರ್ಚಿಗಾಗಿ ಕಾದಾಟ, ಕುರ್ಚಿಗಾಗಿ ಎಲ್ಲ ಒಂದ್ ಕಡೆ ಸಭೆಗಳು, ಕುರ್ಚಿಗಾಗಿ ಮುದ್ದೆನ ನಿದ್ದೆನ ಅಂತ ಹೇಳ್ಬಿಟ್ಟು ಸಭೆಗಳನ್ನ ಸಾಕಷ್ಟು ಸಭೆಗಳು ನಡೆದಿದೆ. ಇದೇ ಕಾಣ್ತಾ ಇದೆ ಬಿಟ್ರೆ ರಾಜ್ಯದ ಅಭಿವೃದ್ಧಿ ವಿಚಾರವಾಗಿ ಯಾವುದೇ ಸಚಿವರು ಕೂತ್ಕೊಂಡು ನಾನು ಇಂಥ ಮೀಟಿಂಗ್ಗಳು, ಇಂಥ ಅಧಿಕಾರಿಗಳು ಸಭೆ ಮಾಡಿ ಇಷ್ಟು ಅಭಿವೃದ್ಧಿ ಕೆಲಸ ಇರ್ತಕ್ಕಂಥ ವಿಚಾರಗಳನ್ನ ಚರ್ಚೆ ಮಾಡಿದ್ದೀವಿ, ಇಷ್ಟು ಅಭಿವೃದ್ಧಿ ಮಾಡಿರ್ತಕ್ಕಂಥ ಒಂದು ಎಲ್ಲ ಒಂದ್ ಕಡೆ ನಾಳೆಗೆ ಇವರು ಬೆಳಗ್ಗೆ ಎದ್ರೆ ನ್ಯೂಸ್ ಪೇಪರಲ್ಲಿ ಒಂದು ಎಲ್ಲ ಒಂದ್ ಕಡೆ ಒಂದು ಪೋಸ್ಟರ್ ಹಾಕ್ತಾರಲ್ಲ ಸರ್ ಎಲ್ಲ ವಿಚಾರಕ್ಕೂ, ನಾಳೆ ಇಲಾಖಾವಾರು ಒಂದು ಪಟ್ಟಿ ಕೊಟ್ಬಿಡ್ಲಿ, ಇಂತಿಂಥ ಇಲಾಖೆಯಲ್ಲಿ ಇಷ್ಟು ಹಣವನ್ನು ನಾವು ಅಭಿವೃದ್ಧಿ ಮಾಡಿದೀವಿ, ಇಂಥ ಕೆಲಸಕ್ಕೆ ಕೊಟ್ಬಿಟ್ಟು ಇಂಥ ಉದ್ಘಾಟನೆ ಮಾಡಿದೀವಿ, ಇಷ್ಟೊಂದು 2.5 ವರ್ಷದಲ್ಲಿ ಸರ್.
ಹ್ಮ್
ಈಗ ಮೊನ್ನೆ ನಿಮ್ಮ ಮಾಧ್ಯಮದವರೇನೆ ಮುಖ್ಯಮಂತ್ರಿಗಳ ಹತ್ರ ಒಂದು ಪ್ರಶ್ನೆ ಕೇಳಿದ್ರು ಸರ್, ಎಲ್ಲ 21ನೇ ತಾರೀಕು ನಿಮ್ಮ DK Shivakumar ಅವರು ಪ್ರಮಾಣ ವಚನವನ್ನು ತಗೊಳ್ತಾ ಇದ್ದಾರೆ ಅಂತ ಒಂದು ಮೈಸೂರು ಮಿತ್ರ ಒಂದು ಪತ್ರಿಕೆಯಲ್ಲಿ ಬಂದಿರೋದು.
ಕರೆಕ್ಟು.
ಅದ್ರ ವಿಚಾರ ನಿಮ್ಮದೇ ಮಾಧ್ಯಮದ ಪತ್ರಕರ್ತರು, ಪ್ರಿಂಟ್ ಮೀಡಿಯಾ ಇರ್ಬೋದು, ಟೆಲಿವಿಷನ್ ಮೀಡಿಯಾ ಇರ್ಬೋದು, ಎಲ್ಲರೂ ಇದ್ದಂತ ಇದರಲ್ಲೇ ನೇರವಾಗಿ ಕೇಳಿದ್ರು.
ಹೌದು.
ಮುಖ್ಯಮಂತ್ರಿಗಳು ಏನಂತ ಉತ್ತರ ಕೊಟ್ಟರು ಸರ್, who told you ಅಂತ ಕೇಳಿದ್ರು. ಅಂದ್ರೆ ಎಲ್ಲ ಒಂದ್ ಕಡೆ ಅದೆಲ್ಲವೂ ಇಲ್ದಲೇ ಇದ್ರೆ ಈ ತರ ಒಂದು ಎಲ್ಲ ಒಂದ್ ಕಡೆ ರಿಯಾಕ್ಟ್ ಆಗೋದು, ಕೋಪ ಮಾಡ್ಕೊಳ್ಳೋದು.
ಹ್ಮ್
ಅಲ್ಲ, ಇನ್ನೇನ್ ಹೇಳ್ಬೇಕಾಗಿತ್ತು?
ನನಗೆ siddaramaiah ಅಲ್ಲ, ನಾನು ಉದಾಹರಣೆ ಈಗ ಕೇಳ್ತಾ ಇದ್ದೀನಿ ಸರ್.
ಹೌದು, ನಾನು ಬದಲಾವಣೆ ಆಗ್ತಿದ್ದೀನಿ ಅಂತ ಹೇಳಕ್ಕಾಗತ್ತಾ?
ಈಗ ಸೀಕ್ವೆನ್ಸ್ ಹೆಂಗಿರುತ್ತೆ ಅಂದ್ರೆ ಒಬ್ಬ ಮನುಷ್ಯನ ಬಾಡಿ ಲ್ಯಾಂಗ್ವೇಜ್ ಅಲ್ಲಿ ಎಲ್ಲವೂ ಕೂಡ ಅರ್ಥ ಆಗೋದು ಇರುತ್ತೆ.
ಹ್ಮ್
ಎಸ್ಪೆಷಲಿ ಮಾಧ್ಯಮದವರಿಗೆ ಅದು ಬಹಳ ಚೆನ್ನಾಗಿ ಅರ್ಥ ಆಗೋದ್ರಿಂದ ಆ ಪ್ರಶ್ನೆ ಕೇಳಿದ್ದು ಏನಕ್ಕೆ ಅನ್ನೋದು ಮುಖ್ಯಮಂತ್ರಿಗಳಿಗೆ ಗೊತ್ತಾಯ್ತು. ಆದ್ರೆ ರಿಯಾಕ್ಟ್ ಹೆಂಗಿತ್ತು, ಕೋಪ ಮಾಡ್ಕೊಂಡ್ರವರು, ಕೋಪ ಯಾವ ಎಲ್ಲದಕ್ಕೂ ಒಂದು ನಗ್ನಗ್ತಾ ಉತ್ತರ ಕೊಡ್ತಿದ್ದವರು.
ಕೋಪದಲ್ಲಿದ್ರು, ಗರಂ ಆಗ್ಬಿಟ್ರು.
ಈ ವಿಚಾರ ಕೇಳ್ತಿದ್ದಂಗೆ ಎಲ್ಲೋ ಒಂದ್ ಕಡೆ ರಾಂಗ್ ಆಗಿದ್ ನೋಡಿದ್ರೆ ಭವಿಷ್ಯ ಇದೊಂದು ಎಲ್ಲೋ ಒಂದ್ ಕಡೆ ಈ ಘಟನೆ ನಡೆಯುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಎಲ್ಲ ಒಂದ್ ಕಡೆ ಅನ್ಸಿರೋದ್ರಿಂದಲೇ ಅದು ರಿಯಾಕ್ಟ್ ಆಗಿರ್ತಕ್ಕಂಥದ್ದು.
ಕರೆಕ್ಟ್. ಅಲ್ಲ ಅದು ಅಲ್ಲ, ಬಟ್ ಅದಕ್ಕೆ ಸೈಲೆಂಟ್ ಆಗಿದ್ದಾರೆ ಅಂತ ಹೇಳಿ
ಆದ್ರೆ ಸರ್, ಈಗ ಈ 30ನೇ ತಾರೀಕು, ಅಕ್ಟೋಬರ್ 30ನೇ ತಾರೀಕು ಬೆಂಗಳೂರಿನ ಎಲ್ಲಾ ಗುಂಡಿಗಳನ್ನ ಮುಚ್ಚೋದಕ್ಕೆ ಒಂದು ಎಲ್ಲ ಒಂದ್ ಕಡೆ ಕೊನೆ ದಿನ ಆಗಿತ್ತು, ಡೆಡ್ ಲೈನ್ ಕೊಟ್ಟಿದ್ರು.
ಡೆಡ್ಲೈನ್
ಈ ಡೆಡ್ ಲೈನ್ ಕೊಟ್ಟಿರೋ ವಿಚಾರ ನೀವು ಪ್ರಶ್ನೆ ಮಾಡ್ತಿದ್ದಂಗೆ ಬೇಕಿದ್ರೆ ಹೋಗಿ DK Shivakumar ಹತ್ರ ಕೇಳ್ಕೊಳ್ಳಿ ಅಂತಂದ್ರು.
ಹೌದು ಹೌದು,
ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಇವತ್ತು ಅಭಿವೃದ್ಧಿ ಬಗ್ಗೆ ಕೇಳಿದ್ರೆ, ಗುಂಡಿ ಮುಚ್ಚೋದ್ರ ವಿಚಾರ ಕೇಳಿದ್ರೆ ಒಬ್ಬ DK Shivakumar ಕೇಳಿ ಅನ್ನೋದು ಎಷ್ಟು ಸಮಂಜಸ ಉತ್ತರ ಕೊಡ್ತಾ ಇದಾರೆ ಅಂದ್ರೆ ಅವ್ರಿಗೂ ಕೂಡ ಅನ್ಸಿದೆ ಏನೇ ಮುಂದೆ ನಡೆಯುವಂಥದ್ದೆಲ್ಲ DK Shivakumar ಮೇಲೆ ಎತ್ತಾಕೋದಿಕ್ಕ, ಇಲ್ಲ ಅಂದ್ರೆ ನನ್ನ ಕೈಲಿ ಆಗೋದಿಲ್ಲ, ನಾನೆಲ್ಲ ಒಂದ್ ಕಡೆ ಕೈ ಕಟ್ಟಾಕಿದ್ರೆ ಅನ್ನೋದನ್ನ ಎಲ್ಲ ಒಂದ್ ಕಡೆ ತೋರಿಸ್ತಾ ಇದ್ದಾರೆ.
ನಿಜ. ಹ್ಮ್
ಹಾಗಾದ್ರೆ ನಿಮ್ಗೆ ಅಧಿಕಾರ ಮುಖ್ಯಮಂತ್ರಿಯಾಗಿ ಗುಂಡಿ ಮುಚ್ಚಿಲ್ಲ ಅಂದ್ರೆ ನಾನು ಮುಚ್ಚುವಂತ ಕೆಲಸ ಮಾಡ್ತೀನಿ, ಬೆಂಗಳೂರು ನಗರಕ್ಕೆ ಯಾವ ರೀತಿಯಾದ ಒಂದು ಅನುದಾನ ಬೇಕಾದ್ರೂ ನಾನು ಪ್ರಯತ್ನ ಮಾಡಿ ಕೊಡಕ್ ಪಡ್ತೀನಿ.
ಹ್ಮ್ ಓಕೆ.
ಜನರು ನೀವು ಯಾವುದೇ ರೀತಿ, ಯಾಕೆಂದ್ರೆ ಇವತ್ತು ಗುಂಡಿ ಬಿದ್ದಿರೋ ಕಾರಣದಿಂದಲೇ ಸಾಕಷ್ಟು ಕಂಪ್ನಿಗಳು ಇವತ್ತು ಬೆಂಗಳೂರಿಂದ ಆಚೆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದೆ ಅಂದ್ರೆ ಇವತ್ತು ಅಭಿವೃದ್ಧಿ ಆಗಿಲ್ಲದ್ರಿಂದ ರಸ್ತೆಗಳು, ನೀರಿನ ವ್ಯವಸ್ಥೆ, ಎಲೆಕ್ಟ್ರಿಕ್ ವ್ಯವಸ್ಥೆ ಕೊಡದಲ್ಲೇ ಇದ್ರೆ ಯಾವ ಕಂಪ್ನಿಗಳು ಬಂದು ಬೆಂಗಳೂರಿಗೆ ಕೆಲಸ ಬಿಸ್ನೆಸ್ ಮಾಡಕ್ ಬರ್ತವೆ ಸರ್?
ಹ್ಮ್ ಹ್ಮ್
ಇವತ್ತು ಎಲ್ಲವೂ ಕೂಡ ಪಕ್ಕದ ರಾಜ್ಯದಲ್ಲಿ ಅತಿ ಹೆಚ್ಚಿನದಾಗಿ ಅಭಿವೃದ್ಧಿ ಎಲ್ಲ ಒಂದ್ ಕಡೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಎಲ್ಲ ಇರ್ತಕ್ಕಂಥ ಕಂಪ್ನಿಗಳನ್ನ ಅವ್ರ ಕಡೆ ಸೆಳೆಯುವಂತ ಕೆಲಸ ಮಾಡ್ತಾ ಇದ್ರೆ ಇವರು ಅಟ್ಲೀಸ್ಟ್ ಒಂದು ಸಣ್ಣ ಪ್ರಯತ್ನ ಮಾಡಿ ಈ ಕಂಪ್ನಿಗಳನ್ನ ಉಳಿಸ್ಕೊಳೋದಿಕ್ಕೆ, ಕೆಲಸವನ್ನ ಮಾಡಿಸೋದಿಕ್ಕೆ, ಇಲ್ಲಿನ ಉದ್ಯೋಗವನ್ನು ಸೃಷ್ಟಿ ಮಾಡೋದಕ್ಕೆ ಯಾವುದೇ ಒಂದು ಪ್ರಯತ್ನ ಮಾಡ್ತಾ ಇಲ್ಲ.
ಹ್ಮ್
ಇವರು ಸೃಷ್ಟಿ ಮಾಡ್ತಾ ಇರೋದೇನು ಅಂದ್ರೆ ಕುರ್ಚಿ ಕಾದಾಟ, ಕುರ್ಚಿ ಯಾವ ರೀತಿಯಾಗಿ ಬಿಸಿ ಆಗ್ತಾ ಇದೆ ಅನ್ನೋ ಒಂದನ್ನ ತೋರಿಸ್ತಾ ಇದ್ದಾರೆ ಬಿಟ್ರೆ ಈ ರಾಜ್ಯದ ಯಾವುದೇ ಒಬ್ಬ ಸಾಮಾನ್ಯ ಪ್ರಜೆಯ ಸಮಾಜ ಎಲ್ಲ ಒಂದ್ ಕಡೆ ಗೋಳ್ ಕೇಳೋದಕ್ಕೆ ಈ ಸರ್ಕಾರ ತಯಾರಿಲ್ಲ ಸರ್.
ಹ್ಮ್
ಒಂದ್ ಸಣ್ಣ ಎಕ್ಸಾಂಪಲ್, ಕಳೆದ ತಿಂಗಳಲ್ಲಿ ವಾಟರ್ ಮ್ಯಾನ್ ಚಾಮರಾಜನಗರದ ನನಗೆಲ್ಲ ಒಂದ್ ಕಡೆ ಕಳೆದ 24, 27 ತಿಂಗಳಿಂದ ನನಗೆ ಸ್ಯಾಲ್ರಿ ಬರಲಿಲ್ಲ ಅಂತ ಹೇಳ್ಬಿಟ್ಟು ಸೂಸೈಡ್ ಮಾಡ್ಕೊಂಡ್ರು ಸರ್ ಪಂಚಾಯತ್ ಆಫೀಸಿಂದ.
ಸುಸೈಡ್, ಹೌದು. ಹ್ಮ್
ಈ ಸರ್ಕಾರಕ್ಕೆ ಮಾನ ಮರ್ಯಾದಿಲ್ವಾ? ಸೊ ಒಬ್ಬ ಅಧಿಕಾರಿಗಳಿಗೆ ಎಲ್ಲ ಒಂದ್ ಕಡೆ ಸಂಬಳವನ್ನು ಸರಿಯಾಗಿ ಕೊಡುವಂತ ಪರಿಸ್ಥಿತಿನೂ ಇಲ್ಲ.
ಹ್ಮ್
ನನಗೆ ಮಾಹಿತಿ ಇರ್ತಕ್ಕಂಥ KSRTC sir, ಎಲ್ಲಾ ನಿಗಮಗಳಲ್ಲಿ ಯಾವುದೇ ಒಂದು ಸ್ಯಾಲ್ರಿ ಕೊಡ್ತಲೆ 3-4 ತಿಂಗಳು, 4-4 ತಿಂಗಳು ಉಳಿಸ್ಕೊಂಡಿರ್ತಕ್ಕಂಥದ್ದು ಸಾಕಷ್ಟು ಜನ ಚಾಲಕರುಗಳು ಬಂದು ನಮ್ ಗಮನಕ್ಕೂ ತಂದಿದ್ದಾರೆ.
ಓಕೆ. ಹ್ಮ್
ಇದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಕೇವಲ ಇವರ ಕುರ್ಚಿ ಕಾದಾಟದಿಂದ ಇವತ್ತು ರಾಜ್ಯ ಬಡವ ಆಗ್ತಾ ಇದೆ.
Yes sir.
ಇದು ಕೂಡ ಅರ್ಥ ಆಗ್ಬೇಕು ಈ ಕಾಂಗ್ರೆಸ್ಸಿನ ಜನಕ್ಕೆ.
ಸರ್ ಅಲ್ಲ ಸರ್, ಮುಂದಿನ ಸರ್, ಹೈಕಮಾಂಡು ಬಿಜೆಪಿ ತರ ಯಾಕಿಲ್ಲ ಸರ್? ಒಂದು ಒಂದು ಲಕ್ಷ್ಮಣ್ ರೇಖೆ ಹಾಕಿ, ಅಲ್ಲ ಲಕ್ಷ್ಮಣ್ ಅಲ್ಲಲ್ಲ ಲಕ್ಷ್ಮಣ್ ರೇಖೆ ಹಾಕಿದ್ರೆ, ಅಲ್ಲಲ್ಲ ಲಕ್ಷ್ಮಣ್ ರೇಖೆ ಹಾಕಿದ್ರೆ ಅವರು ದಾಟೋದಿಲ್ಲ.
ಬಿಜೆಪಿ ತರ ಬೇಕಾ? ದಯವಿಟ್ಟು ಬಿಜೆಪಿ ತರ ಹೈಕಮಾಂಡ್ಗೆ ಬೇಡವೇ ಬೇಡ ನಮ್ಗೆ. ನಮ್ಮ ಲಕ್ಷ್ಮಣ್ ರೇಖೆ ನೋಡಿ, ನಾನೇ ಯಾರು?
ಈಗ ನೋಡಿ, ಅವ್ರ ನಾಯಕತ್ವ ಬದಲಾವಣೆ ಬಂದಾಗ, ಯಡಿಯೂರಪ್ಪನವ್ರ ಬದಲಾವಣೆ ಬಂದಾಗ ನೀವು ನಿಮ್ಮ ಹತ್ರ ಬಹಿರಂಗವಾಗಿ ಹೇಳ್ಕೊಳ್ತಾ ಇರಲಿಲ್ಲ, ಅವ್ರು 2 ವರ್ಷ ಇವ್ರು 2 ವರ್ಷ ಅಂತ ಹೇಳಿ.
ಹಾ ಆಯ್ತು ಸರ್, ಕೇಳ್ತೀನಿ, ಹೇಳ್ತೀನಿ.
ಕೊನೆ ಕ್ಷಣದಲ್ಲಿ ಅದು ಬದಲಾವಣೆ ಆಗಿದ್ದು.
ಒಳ್ಳೆ ಪ್ರಶ್ನೆ ಎತ್ತಿದ್ದೀರಿ. ಬಿಜೆಪಿಯ ಹೈಕಮಾಂಡ್ ಬಗ್ಗೆ
ಅಲ್ಲ, Rahul Gandhi ಅವರು ಒಂದು ಒಂದು ಟ್ವೀಟ್ ಮಾಡಿ ಕ್ಲಿಯರ್ ಕೊಡ್ಲಿ, ಮಲ್ಲಿಕಾರ್ಜುನ ಖರ್ಗೆ ಒಂದು ಟ್ವೀಟ್ ಮಾಡ್ಲಿ.
ಒಂದ್ ನಿಮಿಷ ಕಂಪೇರ್ ಮಾಡಿದ್ದೀರಿ, ನಾನು ಹೇಳ್ಬಿಡ್ತೀನಿ.
ಓಕೆ.
ಬಿಜೆಪಿ ಅಂತಹ ಹೈಕಮಾಂಡ್ ಖಂಡಿತವಾಗ್ಲೂ ಯಾವ ಪಕ್ಷಕ್ಕೂ ಬೇಡ.
ಹ್ಮ್
ಕಾರಣ ಇಷ್ಟೇ, ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು 2,500 ಕೋಟಿ ಕೊಟ್ಟು ಮುಖ್ಯಮಂತ್ರಿ ಸ್ಥಾನಕ್ಕೆ ಬಂದಿದ್ದಾರೆ ಅಂತ ಹೇಳಿದಾಗಲೂ ಹೈಕಮಾಂಡ್ ಮಧ್ಯೆ ಬರಲಿಲ್ಲ.
ಹ್ಮ್
ಯಡಿಯೂರಪ್ಪನವರ ಅಧಿಕಾರದಿಂದ ಇದ್ದು ಅಧಿಕಾರ ಇಳಿದು ಬೊಮ್ಮಾಯಿಯವರ ಅಧಿಕಾರ ಬಂದು 4 ವರ್ಷ ಸರ್ಕಾರ ಮಾಡಿದಾಗಲೂ ಸಹ ವಿರೋಧ ಪಕ್ಷದಲ್ಲಿ ನಮಗಿಂತ ಜಾಸ್ತಿಯಾಗಿ ಇದ್ದಿದ್ದು ಬಿಜೆಪಿಯ ಶಾಸಕರೇ.
ಹೌದು.
ಆರೋಪಗಳು, ಭ್ರಷ್ಟಾಚಾರದ ಆರೋಪಗಳನ್ನ ಮಾಡಿದ್ದು ಬಿಜೆಪಿಯ MLCಗಳು, ಬಿಜೆಪಿಯ ಶಾಸಕರುಗಳೇ. ಒಂದು ತುಟಿಕ್ ಪಿಟಿಕ್ ಅನ್ನಕ್ ಸಾಧ್ಯ ಆಗಿರಲಿಲ್ಲ.
ಎರಡನೇದಾಗಿ ನಿನ್ನೆ ನೋಡಿದೆ, ಉಚ್ಚಾಟಿತ ನಾಯಕ ಯತ್ನಾಳ್ರವರು ಉಚ್ಚಾಟನೆ ಮಾಡಿದ್ದಾರೆ 5 ವರ್ಷದ ನಂತರ. ನಿನ್ನೆ ನೋಡಿದ್ರೆ ಮತ್ತೆ ಪುನಃ ಮಾನ್ಯ ರಮೇಶ್ ಜಾರಕಿಹೊಳಿ ಅವರು, ಕುಮಾರ್ ಬಂಗಾರಪ್ಪನವರು ಕೂತ್ಕೊಂಡು ರೆಬಲ್ಸ್ ಆಟ ಮತ್ತೆ ಸ್ಟಾರ್ಟ್ ಆಗಿದೆ.
ಹೌದು
ಒಂದು ಶಬ್ದ ಮಾತಾಡಕ್ ಸಾಧ್ಯ ಆಗ್ತಾ ಇಲ್ಲ. ಎರಡನೇದಾಗಿ ನಮ್ಮ ಹೈಕಮಾಂಡ್ ಈಗ ಯಡಿಯೂರಪ್ಪನವ್ರನ್ನ ಇಳಿಸಬೇಕಾದ್ರೆ ಕಣ್ಣೀರು ಇಡಿಸ್ಕೊಂಡು ಇಮಿಡಿಯೇಟ್ ಅಂದ್ರೆ ಯಾರಿಗೂ ಹೇಳದೆ ಒಮ್ಮೆಲೆ ನಿರ್ಧಾರವನ್ನ ತಗೊಂಡು ಶಾಸಕರ ಗಮನಕ್ಕೂ ತಾರದೆ ಕೊನೆಗೆ ಯಡಿಯೂರಪ್ಪನವ್ರು ಯಾರಿಗೆ ಹೇಳ್ತಾರೆ ಅವ್ರಿಗೆ ಕೊಡ್ತೀವಿ ಅನ್ನುವಂಥದ್ದಲ್ಲ.
ಹೌದು
ಬಿಜೆಪಿ ಹೈಕಮಾಂಡ್ ಯಡಿಯೂರಪ್ಪನವ್ರನ್ನ ಮೊಟ್ಟ ಮೊದಲ ಬಾರಿಗೆ ಇಳಿಸಬೇಕಾದ್ರೆ ಸದಾನಂದ ಗೌಡರು ಆಯ್ಕೆ ಮಾಡಿದ್ದು ಯಡಿಯೂರಪ್ಪನವರೇ.
ನಿಜ.
ಸದಾನಂದ ಗೌಡರು ಸರಿ ಇಲ್ಲ ಅಂದಾಗ ಜಗದೀಶ್ ಶೆಟ್ಟರ್ನ ಆಯ್ಕೆ ಮಾಡಿದ್ದು ಯಡಿಯೂರಪ್ಪನವರೇ, ಹೈಕಮಾಂಡ್ ಅಲ್ಲ, ಶಾಸಕರು ಅಲ್ಲ. ಅಂದ್ರೆ ಆ ತರದ ಹೈಕಮಾಂಡ್ ನಮ್ದಲ್ಲ. ಮೊನ್ನೆ ಮಲ್ಲಿಕಾರ್ಜುನ ಖರ್ಗೆ ಅವರು ತುಂಬಾ ಸ್ಪಷ್ಟವಾಗಿ ಹೇಳಿದ್ರು, ಎಲ್ಲ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ ಅಂತ. ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು, ಯಾರು ಸಹ ಮುಂದಿನ ಮುಖ್ಯಮಂತ್ರಿಯ ಬಗ್ಗೆ ಮಾತಾಡ್ಲಿಲ್ಲ. ಇವಾಗ ಚರ್ಚೆ ಆಗ್ತಾ ಇರುವಂತದ್ದು ಕ್ಯಾಬಿನೆಟ್ ಬಗ್ಗೆ. ಅದು ಮುಂದಿನ ಯಾವುದೇ ಚರ್ಚೆ ಇದ್ರು ಪಕ್ಷದ ಹೈಕಮಾಂಡ್ ಗೆರೆ ದಾಟಲ್ಲ ಅನ್ನುವಂಥದ್ದು ಪ್ರತಿಯೊಬ್ಬರ ಬಾಯಿಯಲ್ಲಿ ಬರ್ತಾ ಇರೋದು. ಹಾಗೆ ನಮ್ಮಲ್ಲಿ ಯಾರು ಸಹ ಪತ್ರಿಕಾಗೋಷ್ಠಿಯನ್ನ ಕರೆದು, ಯಾವುದೇ ನಾಯಕ ಪತ್ರಿಕಾಗೋಷ್ಠಿಯನ್ನ ಕರೆದು ಹೇಳ್ತಾ ಇರುವಂತದ್ದಲ್ಲ, ಸಹಜವಾಗಿ ಮಾಧ್ಯಮ ಮಿತ್ರರು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತಾ ಇರುವಂತದ್ದೇ ವಿನ ಹೌದಾ ಬದಲಾಗ್ತಾರಾ, ಈ ಘಟನೆ ನಡೀತಾ ಇದೆಯಾ ಅಂತ ಕೇಳಿದಾಗ ಉತ್ತರ ಕೊಡ್ತಾ ಇರೋದು. ನಾವಾಗೆ ಪತ್ರಿಕಾಗೋಷ್ಠಿ ಮಾಡಿ ಬಿಜೆಪಿ ಅವ್ರ ತರ ಬಿಜೆಪಿಯನ್ನು ರೇಣುಕಾಚಾರ್ಯರು ಎಷ್ಟು ಮಾತಾಡಿದ್ರು, ಸಿದ್ದೇಶ್ವರ ಅವರು ಎಷ್ಟು ಮಾತಾಡಿದ್ರು, ಹರೀಶ್ ಎಷ್ಟು ಮಾತಾಡಿದ್ರು, ಯತ್ನಾಳ್ ಏನ್ ಮಾತಾಡ್ತಿದ್ದಾರೆ, ಆ ತರದ ಘಟನೆಗಳು ನಮ್ಮಲ್ಲಿಲ್ಲ. ನಮ್ಮ ಹೈಕಮಾಂಡ್ ಒಂದು ತಿಳ್ಕೋಬೇಕು ಪ್ರಭು ಅವರೇ, ಕಾಂಗ್ರೆಸ್ಸಿನ ಪ್ರತಿಯೊಬ್ಬ ಶಾಸಕರಿಗೂ ಗೊತ್ತಿರಬೇಕು, ತಾನು ಗೆದ್ದು ಬಂದಿರೋದು ತನ್ನ ಸಾಮರ್ಥ್ಯ, ಕೇವಲ ತನ್ನ ಸಾಮರ್ಥ್ಯದಿಂದ ಅಲ್ಲ, ಈ ಪಕ್ಷಕ್ಕೋಸ್ಕರ, ಬಿಜೆಪಿಯನ್ನು ಸೋಲಿಸೋದಕ್ಕೋಸ್ಕರ ಸೈದ್ಧಾಂತಿಕವಾಗಿ ತಮ್ಮ ಸಂಪಾದನೆಯನ್ನ, ತಮ್ಮ ದುಡಿಮೆಯನ್ನ, ತಮ್ಮ ಪರ್ಸನಲ್ ಲೈಫ್ ಅನ್ನ ಬಿಟ್ಟು ಹೋರಾಟ ಮಾಡಿರುವಂತಹ ಕಾರ್ಯಕರ್ತರು ಇದ್ದಾರೆ. ಅವರಿಗೆ ಬೇಕಾಗಿದ್ದು ಯಾರು ಮುಖ್ಯಮಂತ್ರಿ ಆಗ್ತಾರ ಅನ್ನುವಂಥದ್ದಲ್ಲ, ಕಾಂಗ್ರೆಸ್ ಸರ್ಕಾರ ಇರಬೇಕು, ಬಿಜೆಪಿ ಅಂತ ದ್ವೇಷದ ಪಕ್ಷ ಆಡಳಿತದಲ್ಲಿ ಇರಬಾರ್ದು ಅನ್ನೋ ಕಾರಣಕ್ಕೆ ಇರಬೇಕು ಅನ್ನೋ ಕಾರಣಕ್ಕೆ ನಮ್ಮ ನಂಬರ್ ಇರೋದು 140. ನೀವು ಆವಾಗಲೇ ಹೇಳ್ತಾ ಇದ್ರಿ DK Shivakumar ಅವರಿಗೆ ಗಾಳ ಹಾಕ್ತಾರೆ ಅನ್ನುವಂಥದ್ದು.
ಹೌದು.